ಕಂದಗಲ್ಲು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳ ಗೋಳು ಕೇಳುವವರು ಯಾರು? ಕಣ್ಮುಚ್ಚಿ ಕುಳಿತ ಸಂಬಂಧಪಟ್ಟ ಅಧಿಕಾರಿಗಳು. ಎಸ್ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕಂದಗಲ್ಲು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ, ಸ್ವಚ್ಛ ನೀರಿಲ್ಲದೆ ವಿದ್ಯಾರ್ಥಿಗಳಿಗೆ ಕಜ್ಜಿ ಮತ್ತು ಜ್ವರ, ನೆಗಡಿ ಮುಂತಾದ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದೇವೆ. ನಾವು ಎಷ್ಟು ಬಾರಿಯೂ ಫಿಲ್ಟರ್ ನೀರು ವ್ಯವಸ್ಥೆ ಸರಿಯಾಗಿ ಮಾಡಿ ಎಂದರೂ ಕೂಡ ಕರೆಂಟ್ ವ್ಯವಸ್ಥೆ ಮಾಡಿಕೊಡಿ, ಶೌಚಾಲಯ ಕೊಠಡಿ ಮತ್ತು ಕಿಟಕಿ ಬಾಗಿಲುಗಳನ್ನು ರಿಪೇರಿ ಮಾಡಿಸಿ, ಇಲ್ಲಿನ ನೀರಿನ ಗುಂಡಿಗಳಿವೆ, ಅವುಗಳನ್ನು ಸ್ವಚ್ಛಗೊಳಿಸಿ, ಒಟ್ಟಿನಲ್ಲಿ ನಮಗೆ ಬರುವಂತಹ ಅನುದಾನದಲ್ಲಿ ಸರಿಯಾಗಿ ಊಟ, ತಿಂಡಿ, ಕುಡಿಯಲು ಸರಿಯಾಗಿ ಫಿಲ್ಟರ್ ನೀರು ಕೊಡಿ ಎಂದು ವಿದ್ಯಾರ್ಥಿಗಳು ಕೇಳಿದ್ರೂ ಸಹ ಇಲ್ಲಿನ ಶಿಕ್ಷಕರಾಗಲಿ ಮತ್ತು ವಾರ್ಡನ್ ಆಗಲಿ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲು ಕ್ಯಾರೆ ಅಂತ ಇಲ್ಲ. ಹೀಗಾದ್ರೆ ನಮ್ಮ ಮುಂದಿನ ಭವಿಷ್ಯವೇನು? ಪರೀಕ್ಷೆಗಳು ಕೇವಲ ಎರಡು ತಿಂಗಳಿವೆ, ನಾವು ಹೇಗೆ ಓದಿಕೊಳ್ಳಬೇಕು ಎಂದು ಇಲ್ಲಿನ ವಿದ್ಯಾರ್ಥಿಗಳ ಗೋಳಾಟವಾಗಿದೆ ಎಂದು ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ ಮೇಲಧಿಕಾರಿಗಳ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Bureau report Chigateri Jayappa, Prajapower T V, Vijayanagara.
ಏನಾಯ್ತು ನೀರು ಏನಾಯ್ತು?
ತರ್ತೀನಿ, ಕುಡ್ದು ನೋಡ್ತೀನಿ,
ಸರ್ ಸರ್ ಕಪ್ಪೆ ನೀರು
ತರ್ತೀನಿ.
ಸರ್.
ಬರ್ರಿ, ಯಾರು ಓನು ಕರೆಂಟ್ ಐತೆ, ನೀರೈತೆ ನೋಡೋಣ ಬರ್ರಿ.
ಕುಡಿಯಕ್ಕೆ ಹೇಳಿ ಸರ್ ಅವ್ರಿಗೆ.
ಹ್ಞೂ.
ನೀರಿಲ್ಲ, ಹಿಂಗೆ ಕುಂತೀವಿ ಇಲ್ಲಿ.
ಒಂದ್ ಕ್ಯಾನ್ ದಿನ ಮೂರ್
ಎಷ್ಟು ದಿನ ಆಯ್ತು ಸರ್ ಮಾಡಿ?
ಸ್ನಾನ ದಿನ ಮಾಡ್ತೀವಿ, ಇವತ್ತು ನೀರಿಲ್ಲ.
ಮೂರತ್ತು ಊಟಕ್ಕೆ ಆಗತೈತಿ ಸರ್ ಒಂದ್ ಕ್ಯಾನ್.
ಹಾಂ ಹಾಂ.
ಹಬ್ಬ ಐತಿ ಇವತ್ತು.
ಒಬ್ಬೊಬ್ಬರು
ಎಂಬತ್ತು ಜನ ಇದೀವಿ ನಾವು, ಒಂದು ಕ್ಯಾನ್ ನೀರ್ ತಂದು ಕೊಡ್ತಾರೆ. ಒಂದ್ ಕ್ಯಾನ್ ಇಪ್ಪತ್ತು ಲೀಟರ್ can ನೀರ್ ತಂದು ಕೊಡ್ತಾರೆ.
ಕುಡಿ
ಇಪ್ಪತ್ತು ಜನ.
ಗರ್ಲ್ಸ್ ಅಷ್ಟೇ U P S C P S ಐಗೆ ಅವ್ರಷ್ಟೇ ಓದಾಕತ್ತಾರ ಸರ್, ನಾವ್ ಯಾರು ಓದಾಕತ್ತಿಲ್ಲ.
ದರೋಡೆ ಮಾಡಕ್ ಬಂದೀವಿ ನಾವು
ಅವ್ರಿಗಷ್ಟೇ ಯು ಪಿ ಎಸ್ ರೆಡಿ ಮಾಡ್ಕೊಟ್ಟಾರ ಸರ್, ನಾವೆಲ್ಲ ಗುಡ್ ಲೈಟಾಗಿ ಓದಾಕತ್ತೀವಿ. ಯಾರಂದ್ರೆ ಇಲ್ಲ ಇಲ್ಲ ಸರ್, ನಮಗೆ ಲೈಟೇ ಇಲ್ಲ. ಕರೆಂಟ್ ಹೋತಂದ್ರೆ ಸುಮ್ಮನೆ ಎಲ್ಲ ಹಂಗ
ಸರ್. ಗರ್ಲ್ಸ್ ದೇಶ ಬೆಳೆಸೋರು, ಬಾಯ್ಸ್ ದೇಶ ಹಾಳು ಮಾಡೋದಿದ್ದಂಗಿಲ್ಲ.
ಅದು ಸರ್.
ಕರೆಂಟು ರಾತ್ರಿ ಹೊತ್ತು ಯಾವಾಗ ಬರ್ತೇವೆ ಹೋಗ್ತೋ ಗೊತ್ತಿಲ್ಲ ನಮಗೆ.
ಹುಡುಗಿಯರ ಹಾಸ್ಟೆಲ್
ಕರೆಂಟ್ ಫೆಸಿಲಿಟೀಸ್ ಇಲ್ಲ, ಓದ್ಕೋಬೇಕು. ಸ್ಟಡಿ ಅವರ್ಸ್ ಇರ್ತವೆ, ಎಕ್ಸಾಮ್ಸ್ ಇರ್ತವೆ. ಬಂದು ಎಕ್ಸಾಮ್ಸ್ ಎರಡು ತಿಂಗಳು ಬಿಟ್ಟು ಎಕ್ಸಾಮ್ಸ್ ಹೆಂಗೆ ಓದ್ಬೇಕು ನಾವು ಕರೆಂಟ್ ಇಲ್ಲ ಅಂದ್ರೆ?
ಊಟ ಎಲ್ಲ ಹೆಂಗಿರುತ್ತೆ?
ಊಟ ಅಂದರೆ ಒಂದಿನ ಚೆನ್ನಾಗಿ ಮಾಡಿದ್ರೆ ನಾಲ್ಕು ದಿನ ಚೆನ್ನಾಗಿ ಮಾಡಲ್ಲ.
ಹಾಂ ಹಾಂ.
ಅದು ಒಂದೊತ್ತು ಯಾರು ಬಂದಾಗ ಚೆನ್ನಾಗಿ ಮಾಡ್ತಾರೆ.
ಹ್ಞೂ. ಫಿಲ್ಟ್ರ್ ಫಿಲ್ಟ್ರ್ ನೀರಿಲ್ಲ ಇಲ್ಲಿ?
ಅವತ್ತು ಫಿಲ್ಟರ್ ಇಲ್ಲ, ಫಿಲ್ಟರ್ ಚರಂಡಿ ನೀರು ಬಂದಂಗೆ ಬರ್ತವೆ.
ಹಾಂ ಹಾಂ ಹಾಂ
ಒಂಥರ ಗಂಟಲೆಲ್ಲ ಸ್ಮೆಲ್ ಬರ್ತದೆ ನೀವು ಕುಡಿದ್ರೆ.
ಹಾಂ ಹಾಂ. ಇವತ್ತು ಸ್ನಾನ ಇವತ್ತು ಸ್ನಾನ ಮಾಡಿಲ್ಲ?
ಈಗ ಒಳಗೆ ಇಲ್ಲ, ನೀರಿಲ್ಲ, ಬೆಳಗಿನ ಕರೆಂಟ್ ಇಲ್ಲ, ಯು ಪಿ ಎಸ್ ಇಲ್ಲ.
ಹಾಂ.
ಬಾತ್ರೂಮಿಗೆ ಹೋಗಿಲ್ಲ.
ಮನುಷ್ಯರು ದಿನಕ್ಕೆ ಐದರಿಂದ ಆರು ಲೀಟರ್ ನೀರು ಕುಡಿಬೇಕಂತ ಇಲ್ಲೇ ನಮ್ಮ ಲೆಕ್ಚರ್ಸ್ಗಳು ಹೇಳ್ತಾರೆ. ಆದರೆ ಇಲ್ಲಿ ಕುಡಿಯೋಕ್ಕೆ ನೀರಿಲ್ಲ. ಐದಾರು ಲೀಟರ್ ಬಿಡಿ, ಸಾಯಂಕಾಲ ಒಂದೇ ಕ್ಯಾನ್ ತರೋದು. ದಿನಕ್ಕೆ ಒಂದು ಕ್ಯಾನ್ನಾಗ ಎಲ್ಲರೂ ಅಂದರೆ ಸ್ವಲ್ಪ ಎಷ್ಟೆಷ್ಟು ಕುಡಿಬೋದು? ಸ್ವಲ್ಪ ಒಂದು ಗ್ಲಾಸ್ ಕುಡಿಬೋದು. ದಿನಕ್ಕೆ ಒಂದು ಗ್ಲಾಸ್ ಕುಡಿದ್ರೆ ಆರೋಗ್ಯ ಕರೆಕ್ಟ್ ಇರುತ್ತಾ? ಅದು ಊಟ ಚೆನ್ನಾಗಿರಲ್ಲ.
ಆರೋಗ್ಯ ಇಲ್ಲ ಸರ್.
ಊಟ ಮತ್ತೆ ಊಟ ಚೆನ್ನಾಗಿರಲ್ಲ ಅಂದಮೇಲೆ ಎಲ್ಲಿ ಹೋಗಿ ಮಾಡ್ಬೇಕು ಊಟ? ಹೊರಗಂತೂ ಬಿಡಲ್ವಾ, ಒಳಗೆ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋಬೇಕು ಅದನ್ನು? ನಮಗೆ ಬೇಕಾಗಿದ್ದು ನಾವು ಪಡ್ಕೋಬೇಕಂದ್ರೆ ಏನು ಮಾಡಬೇಕು? ಸಮಸ್ಯೆಗಳನ್ನು ಕೇಳ್ತೀವಿ, ಎಷ್ಟೋ ಸಲ ಕೇಳಿದ್ದೀವಿ, ಸಾಲ್ವ್ ಮಾಡಿಲ್ಲ.
ಸಮಸ್ಯೆಗಳ ಸಾಲ್ವ್ ಮಾಡಿಲ್ಲ ಅಂದರೆ ಪ್ರಿನ್ಸಿಪಲ್ಲು ಮಾಡಿಲ್ಲ, ವಾರ್ಡನು ಮಾಡಿಲ್ಲ, ಮತ್ತೆ ಯಾರಿಗೆ ಕೇಳ್ಬೇಕು ನಾವು?
ನಾವು ಇದ್ದಿದ್ದಷ್ಟೇ
ಯಾರು ನಮ್ಮ ಪ್ರಾಬ್ಲಮಿಗೆ ಸಾಲ್ವ್ ಕೊಡೋರು ಯಾರು ಇಲ್ಲಿ?
ನಮಗೆ ಏನಂತ
ಲ್ಯಾಬ್ ಮೆಟೀರಿಯಲ್ಸ್ ಓದೋ ವಿಚಾರಕ್ಕೆ ಬಂದರೆ ಲ್ಯಾಬ್ ಮೆಟೀರಿಯಲ್ಸ್ ಇರೋದು ಇನ್ನೊಂದು ಸ್ವಲ್ಪ ದಿವಸ. ಅದರಲ್ಲಿ ಲ್ಯಾಬ್ ಮೆಟೀರಿಯಲ್ಸ್ ಏನೂ ಇಲ್ಲ. ಫಿಸಿಕ್ಸ್ ಇನ್ಸ್ಟ್ರೂಮೆಂಟ್ ಇದೆ, ಎಲ್ಲ ಹುಡುಗರು ಸೇರಿ ಒಂದೇ ಇನ್ಸ್ಟ್ರೂಮೆಂಟ್ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಬೇಕು. ಅದು ಒಂದರಲ್ಲೇ ಎಲ್ಲರೂ ಕಲಿಯೋಕ್ಕಾಗಲ್ಲ.
ಈಗ ಮೊನ್ನೆ ಈ ಒಂದು ಕಾರ್ಯನಿರ್ವಾಹಕ ಎ ಡಿ ಸರ್ ಬಂದಿದ್ರು, ಹಾಂ, ನೋಂಗ್ಲೋ ಅಧಿಕಾರಿ ಬಂದಿದ್ರು.
ಹಾಂ ಸರ್.
ಅವಾಗ ಏನು ಹೇಳಿಲ್ಲ ನೀವು?
ಹೇಳಿಲ್ಲ ಸರ್.
ಅವರು ತನಿಖೆ ಬಂದಿದ್ರು ಅವಾಗ.
ಕೇ ಅವ್ರು ನಮ್ಮ ಸಮಸ್ಯೆ ಕೇಳೋಕೆ ಬಂದಿಲ್ಲ ಸರ್. ಅವ್ರು ಏನೋ ಹೇಳಿದರು, ನೀವು ಏನೋ ತಪ್ಪು
ಹೇಳಕ್ ಬಂದಿದ್ರು, ಹೇಳಿ ಹೋದ್ರು.
ನಮ್ಮ ವಿದ್ಯಾರ್ಥಿಗಳ ಮೇಲೆ ಕಂಪ್ಲೇಂಟ್
ಮಾಡ್ತಿದ್ದೀರಿ, ಅದನ್ನು ಸರಿಪಡಿಸ್ಕೊಳ್ಳಿ ಅಂತ. ನಾವು ಸರಿಪಡಿಸ್ಕೊಂತೀವಿ ಸರ್, ನಮಗೆ ಏನೇನು ಬೇಕಾಗಿದೆ ಅದನ್ನು ಕೊಡ್ರಿ ಅಂದ್ವಿ ಸರ್. ಇಲ್ಲಿ ಫಿಲ್ಟರ್ ನೀರು ವ್ಯವಸ್ಥೆ ಇದೆ ಅಂತೆ. ಫಿಲ್ಟರ್ ನೀರಿನಾಗೆ ಇವಾಗೇ ಹೋಗೋಣ ಒಳಗೆ, ಫಿಲ್ಟರ್ ನೀರು ಇಲ್ಲ, ಹಾಸ್ಟ್ಲಾಗ ಅವು ಯೂಸ್ ಮಾಡೋ ನೀರು ಇಲ್ಲ, ಸ್ನಾನಕ್ಕೆ ನೀರಿಲ್ಲ, ಮುಖ ತೊಳೆಯೋಕೆ ನೀರಿಲ್ಲ. ಮತ್ತು ಫಿಲ್ಟರ್ ನೀರು ಫಿಲ್ಟರ್ ನೀರು ಥರನೇ ಇಲ್ಲ ಅವು, ಚರಂಡಿ ನೀರಾದರೂ ಬೇಕು ಸರ್. ಬಾಯಾಗ ನೀರು ಇಟ್ಕೊಳಕ್ಕೆ ಆಗಲ್ಲ ಅದು. ಬಾಯಾಗ ಇಟ್ಕೊಂಡ್ರೆ ಹೆಂಗೆ ಹೋಗ್ತೀರಿ? ಬೇಕಾದರೆ ಒಂದು ಗ್ಲಾಸ್ ತೊಗೊಂಬರ್ತೀನಿ, ನೀವೇ ಚೆಕ್ ಮಾಡಿ ಎಲ್ಲ. ಮತ್ತು ಅಲ್ಲಿ ನೀರು ಟ್ಯಾಂಕ್ ತೊಳಸಿ ಅಂತ ನಾವು ಹೇಳಿದ್ವಿ, ಟ್ಯಾಂಕ್ ತೊಳಸಿಲ್ಲ, ಎಲ್ಲ ಅಲರ್ಜಿ ಆಗ್ತಿದ್ದೀವಿ ಕೈ ಮೇಲೆ ಎಲ್ಲ. ಪ್ರೈವೇಟ್
ಅಲ್ಲಿ ಏನಾದ್ರು ಪಾಚಿ ಗೀಚಿ ಏನಾರು ಆಯ್ತಾ?
ಬಾಯ್ಸ್ ಎಲ್ಲಾರು ಬಾಯ್ಸ್.
ಸರ್ ಎಲ್ಲ ಇದೆ ಸರ್ ಅಲ್ಲಿ, ಕ್ಲೀನ್ ಇಲ್ಲ ಟ್ಯಾಂಕು.
ಹ್ಞೂ, ಓಕೆ. ಅಲ್ಲ, ಅದನ್ನ ವಿಡಿಯೋ ಮಾಡೋಣ. ಓಕೆ.